ಜೀವನಾನ ಬ್ಯಾಸರ ಆಗ್ಬಿಟ್ಟೈತಿ. ಎದಿ ಉದ್ದ ಬೆಳೆದ ನಿಂತಿನ ಮಗ ಮದುವೆ ಮಾಡ್ಬೇಕನ್ನೋ ಕಬರಿಲ್ಲ. ಅವ್ನು ನೀರು ಬಿಡು ಬಸ್ಯಾಗ ಬರ್ಲೇವ ಇವತ್ತ ಬರ್ಲಿ ತಗೊಂಡ್ ಯಾವ್ದ ಫಿಗರ್ ಬರಕತ್ತೈತಿ. ಆಕಿನಾರ ನಿಂದ್ರಿಸಿ ಕೇಳ್ತೀನಿ, ನಮ್ಮ ಎದಿ ವಯಸ್ಸಿಗೆ ಬಂದಿನ ಇಲ್ಲ, ಅದ ಬಗರ್ ಹೇಳ್ತೈತ ಇಲ್ಲ ನೋಡ್ತೀನಿ. ಇನ್ನು ಯಾಕ ಬರ್ಲಿಲ್ಲ ಆಕಿ ಗುಳಿದ ಗುಡ್ಡಾಕಿ, ಬರದಾಗ ಮೂರ ಸಾರಿ ಬಂದ ಹೋಗಾಕಿ. ಇನ್ನು ಯಾಕ ಮಮ, ಇನ್ನು ಯಾಕ, ಇನ್ನು ಯಾಕ, ಇನ್ನು ಯಾಕ, ಇನ್ನು ಯಾಕ ಬರ್ಲಿಲ್ಲ ಆಕಿ ಗುಳಿದ ಗುಡ್ಡಾಕಿ, ವಾರದಾಗ ಮೂರ ಸಾರಿ ಬಂದ ಹೋಗಾಕಿ, ವಾರದಾಗ ಮೂರ ಸಾರಿ ಬಂದ ಹೋಗಾಕಿ, ವಾರದಾಗ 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 ಮೂರ ಸಾರಿ ಬಂದ ಹೋಗಾಕಿ. ಸಾಕಾಗೈತಿ ಜೀವನ.
ಏ ತಂಗಿ, ಬಿಡದನ್ನ.
ಬಾ ಲಘು ಬಾ, ಕಡೆ ದಿನ ಐತಿ ಬಾ.
ನಡುವೂರಾಗ ಕಡದರ ಕಡಿಲಿ ತರುತ್ತೀನಿ ಬಿಡುದಿಲ್ಲ, ಸಿಕ್ಕರ ಕಾಸಿ ಮಗಳಲ್ಲ, ನಾ ತಿಳಿದಂಗ ಹಂಗದಿಲ್ಲ, ನಿಮ್ಮಪ್ಪ ನಾನಲ್ಲ, ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ನನಗಿಲ್ಲ.
ಮಡ್ಡಿಗಿ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗಿ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಬಿಟ್ಟೈತಿ ಬಾಳ ಮಾರಿ ಕೆಂಪನ ಪಟ್ಟಿ, ಮಡ್ಯಾಗ ಬಿಟ್ಟೈತಿ ಬಾಳ ಮಾರಿ ಕೆಂಪನ ಪಟ್ಟಿ.
ನಂದೈತೆ ಕುರಿದಡಿ ಬೇಡ ನೀನು ಓಡಿ, ನಂದೈತೆ ಕುರಿದಡಿ ನಾನು ಹೊಡಿತೀನಿ, ಕಣ್ಣಿಗೆ ಮುಟ್ಟಿದರೆ ನಾನು ಕಡಿತೀನಿ.
ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ,
ಏ
ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ, ನಡುವೈತಲ್ಲ ಹೌಸ ಪುಲ್ಲ, ಎಲ್ಲ ನೋಡ ಮಸ್ತರ ಪುಲ್ಲ, ಎಲ್ಲಿ ನೋಡರಲ್ಲಿ ಪುಲ್ಲ ಹೌಸ ಪುಲ್ಲ. ಮತ್ತೆ ಇವತ್ತ ಡಗ್ಗ ತಳ ಹರಿಬೇಕದ.
ನೋಡಿ ಇವತ್ತು ಸಾತ್ಲ ಬಿಡಂಗಿಲ್ಲ ಒಟ್ಟ ಇವತ್ತ. ಏನ್ರಿ ವಾಸುದೇವಣ್ಣರೇ? ಹಾ, ಒಬ್ರ ನಡು ರಸ್ತೆದಾಗ ನಿಂತ್ಕೊಂಡು ಏನೋ ಹುಚ್ಚರಂಗ ವಿಚಾರ ಮಾಡಕತ್ತಲ್ಲ, ತಲೆ ಕೆಟ್ಟತನ
ಏ ತಂಗಿ,
ಏನು ಕೇಳ್ತೀರಿ, ತಲೆಗೆಡದ ಅಟ್ಟ ಅಲ್ಲ, ಮೊಸರು ಗಡಿಗಾಗಿ ಹೋಗೈತಿ.
ಯಾಕೋ?
ನಮ್ಮ ಅಪ್ಪನ ಕಾಲ ಸಾಕಾಗ್ಬಿಟ್ಟೈತಿ.
ಏ ಈಕಿ ನೋಡಿಲಿ, ಇದನ್ನ ಸಿಗಿ ಸಿಗಿ ಹೆಂಗ್ ಮಾಡ್ಯಾಳ.
ಏನು ಮಾಡಿದ್ರಿ, ನಮ್ಮನೆ ವಯಸ್ಸಿ ಬಂದು ಬರ್ರ ಹರಕ ಬಂದ ಮಗನ ಲಗ್ನ ಮಾಡೋಲ್ಲ ಮಗ, ಬರೇ ತಾನಾ ವಾಲ್ತಿರು ತಾನ.
ಅಂದ್ರೆ ನೀ ನಿಂದು ತಲೆ ಕೆಟ್ಟತ?
ನಂದು ಪೂರ ಕೆಟ್ಟೈತಿ.
ಅದೇ ಬರತ್ ನಿಮ್ಮ ಅಪ್ಪಂದಷ್ಟ ಕೆಟ್ಟತಂತ ಮಾಡಿದ್ದೆ.
ಅವನ್ ಕೆಟ್ಟಿದ್ ನಿನಗೆ ಹೆಂಗ್ ಗೊತ್ತಾತ?
ಯಪ್ಪ, ಎಲ್ಲಿ ಹೊಡೆದ್ರ ಸಾಯ್ತ ಜಗ ತೋರ್ಸು.
ಲಾವಿ ಯಾರನ್ನ ಕಮಾನ್ ಅಟ್ಯಾಕ್.
ನೀನ ತೋರ್ಸು ಮೊದಲಂಗ. ಅಲ್ಲ, ದಿನ ಬೆಳಗಾದ ನಿಮ್ಮ ಮನೆಗೆ ಹಾಲು ಹಾಕಕ್ ಬರ್ತೀನಿ. ನಾ ಬಂದಾಗ ನಿಮ್ಮಪ್ಪ ಕನ್ನಡ ಹಿಡ್ಕೊಂಡು ಬಿಳಿ ಕೂದಲಕ್ಕೆ ಕರಿ ಬಣ್ಣ ಬಡ್ಕೋತ ಕುಂತಿರ್ತಾನಂದ್ರ ಅವ್ನ್ ವಯಸ್ಸಾಗೈತೆ ಅಂತ ಗೊತ್ತಾಗುದಿಲ್ಲ.
ನಿನಗ ಅಟ್ಟ ಗೊತ್ತಾಗೈತಿ, ಇಡೀ ಊರಿಗೆ ಗೊತ್ತಾಗೈತಿ.
ಹಾ
ಅವನವನ ವಯಸ್ಸಾಗೈತಿ ಅಂದ್ರೆ ಬಿಡುವಲ್ಲ, ಇನ್ನೂ ಹಂಗ ಹಂಗ ಕಾಲಿ ಕೆದರ್ತಾನ ಅವನವನ, ನಿಂದ್ರಾಕ ಬರೋದಿಲ್ಲ. ಆದ್ರೆ ಏನ ಹೇಳಲಾವಿ, ನನ್ನ ನೋಡಿದ್ರ ವಯಸ್ಸಿಗೆ ಬಂದೇನು ಅನಸ್ತೈತಿಲ್ಲ.
ಹಾ ನೀ ವಯಸ್ಸಿ ಬಂದಿ ಅಂತ ಕೇಳೋದಿರ್ಲಿ, ನಿಮ್ಮ ಅಪ್ಪನ ಮುಂದೆ ನೀ ಮುದುಕ ಅಂದ ನೋಡು, ನಿನ್ನ ಹೋಳಿ ಆಡಿಬಿಡ್ತಾನ.
ಹಾ, ಅವನವನ ಅವ ಏನಾಗ್ತಾನಲ್ಲಪ್ಪ ಸ್ವಾಮಿ.
ಒಂದ್ ಮಾತು ಹೇಳಿನ ವಾಸು, ನಿಮ್ಮಪ್ಪ ಸತ್ತು ಸುಡುಗಾಡಿಗೆ ಹೋಗೋವರೆಗಿನು ನಿಮ್ಮ ಅಪ್ಪನ ಮುಂದೆ ನೀ ಇನ್ನು ಸಣ್ಣ ಕೂಸ
ಹ್ಮ್ ಹಾ,
ಅಷ್ಟೇ. ಅವ ಸುಡುಗಾಡಿಗೆ ಹೋಗೋತನ ನೀನು ಬೆಳ್ಯಾಕ ಏನ ನಿಂದು ನೋಡಿದ್ರ ಯಪ್ಪ, ನಿಂದು ನೀನ ಕೈ ಆಡ್ಸ್ಕೊಂಡು ನೋಡ್ಕೋ, ಬಂದಿದ್ದು ಬಿಟ್ಟಿದ್ದು ಗೊತ್ತಾಗ.
ಅಲ್ಲ, ನಂದು ನೋಡಿದ್ರೆ ವಯಸ್ಸಿಗೆ ಬಂದೇನು ಅನಿಸುತ್ತಿಲ್ಲ. ಮೂಗಿನ ಕೆಳಗ ಮೀಸಿ, ನಂದು ನಾ ಕೈ ಆಡಿಸಿದ್ರೆ ಲೆಕ್ಕ ಹರಿಲ್ಲದ.
ಹಾ ಓಯ್ ಹೋಗಿ ಹಿಂಗಾಶ್ ಹೋಗು.
ನೀ ಬಾ,
ಎಷ್ಟು ಮಂದಿ ಅದಾರ ಇಟ್ಟಿಟ್ಟಿಟ್ಟ ಜಗ್ಗೆರ ತೋರಿಸ್ತಾರ ನೀನು.
ಇಂಜನ್ ಹೀಟ್ ಆಗಿ ಸ್ಪ್ರಿಂಗ್ ಲೂಸ್ ಆಗಿಬಿಟ್ಟೈತಿ.
ಬಾಳ ಅಲ್ಲಾಡ್ಸ್ಬೇಡ, ಇದ್ದಿದ್ದು ಉದುರ್ ಹೊಕ್ಕವು,
ಹೋದ್ರದಲ್ಲ ನಮ್ಮಪ್ಪ ರಾಯಲ್ ಎನ್ಫೀಲ್ಡ್ ಬೋಟ್ ಹಾಕಿ ಬಿಗದಾನನ್ನ.
ಬಿಗದ ಬಿಟ್ಟಿರ್ಬೇಕವ.
ನಾವು ಹೇಳೋದು ನಾಳಿದ್ದಲ್ಲ ಅವೇ ಒಂದ್ ಗಂದ್ ಮಾತು ಹೇಳ್ತೀನಿ, ನಾ ಇದ್ದಾಗ ಆಟ ಹಾಲು ಹಾಕಕ್ ಬರ್ಬೇಕು ನೀ.
ಹಾ ಯಾಕ
ನಮ್ಮ ಅಪ್ಪ ಇದ್ದಾಗ ಬರ್ಬೇಡ, ಅವ ಹಾಲ್ನ್ಯಾಗ ಕಲ್ಲು ಹೋಗುತ್ತಾನ.
ಇವ್ರವ್ರ ಇಬ್ರು ಹುಚ್ಚನ ಮಕ್ಕಳ ಸೈರಿ ಇವು. ಅಲ್ಲ, ಇವ ನೋಡಿಯ ಹಿಂಗಂತಾನ, ನಿಮ್ಮಪ್ಪ ಏನಂತಾನ ಗೊತ್ತಾನ?
ಬರಗಾಲದಾಗ ಹುಟ್ಟಿದ. ಹಾ ಹಾ,
ಲಾವಣ್ಯ, ಲಾವಣ್ಯವತಿ, ಆ ನನ್ನ ಮಗ ಹುಚ್ಚು ವಾಸೆ ಇದ್ದಾಗ ಮನಿ ಸನ್ನಕ್ಕೆ ಬರಬೇಡ ಅಂತ.
ನನಗೆ ಸಂಶಯ ಬಂದ್ಬಿಟ್ಟೈತಿ, ಆ ಮಕ್ಕ ನಾ ಹುಟ್ಟಿನೇ ಇಲ್ಲ
ಏನ ಅದನ್ನ ಅವನ್ನ ಕೇಳು. ನಿಮ್ಮ ಅಪ್ಪ ಅಲ್ಲೋ, ನಿಮ್ಮ ಅಪ್ಪನ ಪವಾಡ ಐತೋ ಏನೋ ಪಕ್ಕದ ಮನೆ ಗಣೇಶಪ್ಪಂದ ಐತೋ, ನನಗೇನೋ ಗೊತ್ತಾಗ್ಬೇಕು.
ಅಲ್ರಿ. I can't believe this.
ಅದು ಎಸ್ ನಿಮ್ಮ ಅಪ್ಪನ ಕೇಳ್ಬೇಕು.
ಅಲ್ಲೋ ಲಾವಿ, ಪೂರ್ವ ತಲೆ ಬೆಳಗಾಗೈತಿ.
ಅಲ್ಲ, ಅವ ಏನಂತ ಗೊತ್ತಾನ? ನೀನು ಹಾಲಿನ ಕ್ಯಾನ್ನೆ ನೀರ್ ಹಾಕೊಂಡ್ ಬಾ, ಬಂದು ನೂರು ರೂಪಾಯಿ ಒಂದು ಲೀಟರ್ ಕೊಡು, ನಾ ಬ್ಯಾಡ ಅನ್ನೋದಿಲ್ಲ.
ಹಾ ಹಾ,
ಇವ್ನವ್ರು ಈ ಹುಚ್ಚು ನನ್ನ ಮಗ ಇದ್ದಾಗ ಮಾತ್ರ ಬರಬೇಡ ಅಂತ ಹೇಳ.
ನಾಳಿಂದ ನೀ ಹಾಲು ತರಬೇಡ, ನೀರು ತರಬೇಡ, ಬರೀ ಅಳಿಗಾಡ್ಸ್ಕೊಂತ ಬಾ.
ಏನ ಹಾ ಹಾ
ಕ್ಯಾನ ಆ ಬರೀ ಅಳಿಗಾಡ್ಸ್ಕೊಂತ ಬಂದು ಕ್ಯಾನಿಗೆ ಲೀಟ್ರಿಗೆ ಮುನ್ನೂರು ರೂಪಾಯಿ ಕೊಡ್ತೀನಿ ನಾ. ನಾಳೆ ನಾ ಇದ್ದಾಗ ಅಟ್ಟ ಬರ್ಬೇಕು.
ಆತಂಗಾರ ನಿಮ್ಮ ಅಪ್ಪನ ಓಡ್ಸಿ ಎತ್ತಾಗದ ನೀ ಇದ್ದಾಗ ಬರ್.
ಆದ್ರೆ ನಾ ಹೇಳೋದು ಒಂದು ಅಗದ ಮಾನ್ಯ, ನಾಳೆಗೆ ಮುಂಜಾನೆ ನೀ ಬರುವಾಗ ನಿನ್ನ ಸಟ್ಟದಾಗ ಎರಡು ಹಲ್ಲಿ ಹೋಗಿದ್ದೀನಿ.
ಏನದು? ಹಾ ಹ್ಮ್ ಬಾಸು
ಆ ಹಾಲು ನಮ್ಮ ಅಪ್ಪು ಕುಡಿಸ್ಬಿಡು, ನಮ್ಮ ಅಪ್ಪ ಅಲ್ಲಿಗೆ ಸ್ವಚ್ಛ ಮಳ್ಳ ಮರ್ದಿನ ಮದುವೆ ಆಗ್ಬಿಡು ನಾವು.
ಅಲ್ಲ, ಹಂಗಲ್ಲೋ, ನಿನ್ನ ಸುಖಕ್ಕ ಜನ್ಮ ಕೊಟ್ಟ ತಂದೆಗೆ ಈ ರೀತಿ ತ್ರಾಸ್ ಕೊಡೋದು ಪಾಪ ಬರೋದಿಲ್ಲ.
ಹ್ಮ್ ಅವಿ ಅವ ನನಗೆ ಪಾಪ ಬಂದ ಇಡೀ ತುಂಬ ಪಾಪ ಮಾಡಾತಾನವ.
ಮಾಡ್ತಾನ
ಮತ್ತ ನನ್ನ ಸುಖಕ್ಕೆ ನಾ ಪಾಪ ಮಾಡೋದು ಯಾವಾಗ?
ನೀ ಆಡಿಸ್ಕೊಂತ ಕುಂದ್ರ ನಿಮ್ಮ ಅಪ್ಪ ಮಾಡ್ಕೊಂತ ಹೋಗ್ತಾನ, ನೀ ಅಲ್ಲಿ ಹಾಲು
ಒಟ್ಟು ಹನ್ನೆರಡು ಹೇಳ್ಬೇಡ, ಅವಂಗ ಹಾಲು ಕುಡಿಸ್ಬೇಕಟ್ಟ ನೀ.
ಒಟ್ಟೇನಪ್ಪ, ನೀನು ಸುತ್ತ ಹಾಕಿ ಸುತ್ತ ಹಾಕಿ ಸುತ್ತ ಹಾಕಿ ನಮ್ಮ ಎಮ್ಮಿ ಕಟ್ಟೋ ಗೂಟಕ್ಕ ಬಂದಿ ಅಂದಂಗಾಯ್ತ.
ಅದು ಲೋಕದ ಹಂಗೈತ್ರಿ ಜಗತ್ತ.
ಹೆಂಗೆ
ಎಮ್ಮಿದ್ದಲ್ಲಿ ಕ್ವಾಣ ಬರುತ್ತ, ಆಕಳಿದ್ದಲ್ಲಿ ಹೋರಿ ಬರುತ್ತ, ಕುರಿ ಇದ್ದಲ್ಲಿ ಟಗರು ಬರುತ್ತ, ಆಡ್ಮರಿ ಇದ್ದಲ್ಲಿ ಹೋತಮರಿ ಬರುತ್ತ.
ಸೊಮ್ಮ
ಹಂಗ ನೀ ಇದ್ದಲ್ಲಿ ವಾಸು ಕಮಾನ್.
ಆತಾಳ ಹಂಗ.
ಮತ್ತೆ ಇದ ಖುಷಿಯಾಗ
ಮತ್ತೆ ತಿಂಡಿ ಕಡೆ ದಿವಸ ತಿಂಡಿಗೆ ಬೀಳುತ್ತ ಬಿಡು.
ಅಯ್ಯೋ, ಇವತ್ತು ಮುಂಜಾನೆ ಏಳಾದ್ರೂ ಬಿಡುದಿಲ್ಲ ಇವತ್ತ. ಇವತ್ತ ಮಸ್ತರ ನಿಂದ ತಬಲ ಹರಿಬೇಕು ಇಲ್ಲ ಸಟ್ಟಾದ ತಳ ಹೊಡಿಬೇಕು?
ಇಲ್ಲ, ಕಂಠ ಹರಿಬೇಕು, ಎರಡು ಒಂದಾಗ್ಬೇಕು.
ಹಾ, ಹೊಡಿ ಮಸ್ತರ.
ನಡುವೂರಾಗ ಕೊಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಹಂಜಿಕೆ ನನಗಿಲ್ಲ. ಕಣ್ಣ ಮುಟ್ಟ ಮನಸ ನೋಡಿ ಪ್ರೀತಿ ಮಾಡಿದಾಗಿ, ಜೋಡಣೆಯ ಬಿಟ್ಟುಕೊಂಡು ಕಾಲಿಗೆ ನೀನ ಹೋದಾಗಿ, ಐಸುಲ ನೋಡಿ ಮ್ಯಾಲ ಗೆಳತಿ ನನ್ನ ಕಾಟಾಗಿ, ಯಾರಗ ನಿನ್ನ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ ಆಗದ ನಮ್ಮ ಮ್ಯಾಲ ಗೆಳತಿ ಬಾಳ ಅಂಬಲ, ನನ್ನ ಬಾಳ ಹೇಳು ಅಂತ ಹಾಡಿನಿ ವಾದ. ಲಾ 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 ಲಾ.